ಕೊಗನೋಳಿ ಚೆಕ್ ಪೋಸ್ಟ್ದಲ್ಲಿ RTO ಅಧಿಕಾರಿಗಳಿಂದ ರಾತ್ರಿ ಹಗಲು ದರೋಡೆ. RTO ಅಧಿಕಾರಿಗಳಿಂದ ಲಾರಿ, ಟ್ರಕ್ ಹಾಗೂ ಟ್ಯಾಂಕರ್ಗಳ ಚಾಲಕರಿಂದ ಹಣ ವಸೂಲಿ. ಇದರಲ್ಲಿ ಅಧಿಕಾರಿಗಳಿಗೆ ಎಷ್ಟು ಹಾಗೂ ರಾಜಕಾರಣಿಗಳಿಗೆ ಎಷ್ಟು ಪಾಲು? ಬೆಳಗಾವಿ ಜಿಲ್ಲೆಯ ಕೊಗನೋಳಿ RTO check ಪೋಸ್ಟ್ದಲ್ಲಿ RTO ಸಿಬ್ಬಂದಿಯವರಿಂದ ಪ್ರತಿದಿನ ಹಗಲು ಹಗಲು ದರೋಡೆ ನಡೆಯುತ್ತಿದೆ. ಪ್ರತಿದಿನ RTO ಸಿಬ್ಬಂದಿ ವರ್ಗದವರು ಲಾರಿ, ಟ್ರಕ್, ಟ್ಯಾಂಕರ್ಗಳ ಚಾಲಕರಿಂದ 300ರಿಂದ 1000 ರೂವರೆಗೆ ವಸೂಲಿ ಮಾಡುತ್ತಿದ್ದಾರೆ ಎಂದು ಟ್ರಕ್ ಚಾಲಕರು ಆರೋಪಿಸಿದ್ದಾರೆ. ಹೀಗೆ ಪ್ರತಿದಿನ ಲಕ್ಷಗಟ್ಟಲೆ ಹಣ ಲಾರಿ ಚಾಲಕರಿಂದ ಮಾಮೂಲಿ ವಸೂಲಿ ಮಾಡುತ್ತಿದ್ದಾರೆ. ಹೀಗೆ ಭಾರೀ ವಾಹನಗಳ ಚಾಲಕರಿಂದ ಲೂಟಿ ಮಾಡಿ ಸಂಗ್ರಹವಾಗುವ ಹಣದಲ್ಲಿ ಯಾರಿಗೆ ಎಷ್ಟು ಪಾಲು, ಅಧಿಕಾರಿಗಳಿಗೆ ಎಷ್ಟು ಹಾಗೂ ರಾಜಕಾರಣಿಗಳಿಗೆ ಎಷ್ಟು ಪಾಲು ಎಂದು ಸಾರ್ವಜನಿಕರ ವಲಯದಲ್ಲಿ ಚರ್ಚೆ ನಡೆಯುತ್ತಿದೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದ ಗಡಿ ಭಾಗದಲ್ಲಿರುವ ಕೊಗನೊಳ್ಳಿ RTO check post RTO ಅಧಿಕಾರಿಗಳಿಗೆ ಚಿನ್ನದ ಮೊಟ್ಟಿಡುವ ಚೆಕ್ ಪೋಸ್ಟ್ ಆಗಿದೆ. NH 4 Bengaluru highway ಮೇಲೆ ಈ ಚೆಕ್ ಪೋಸ್ಟ್ ಇದೆ. ದಿನಾಲೂ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ, ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಸರಕು ತುಂಬಿದ ನೂರಾರು ಲಾರಿಗಳು, ಟ್ರಕ್ಗಳು, ಸ್ಪಿರಿಟ್, ಎಥನಾಲ್ ಟ್ಯಾಂಕರ್ಗಳು ಈ ಹೈವೇ ಮೂಲಕ ಹಾದು ಹೋಗುತ್ತವೆ. RTO ಸಿಬ್ಬಂದಿ ವರ್ಗದವರು ಈ ವಾಹನಗಳ ಕಾಗದ ಪತ್ರಗಳನ್ನು ತಪಾಸಣೆ ಮಾಡುವುದು ಬಿಟ್ಟು ವಾಹನ ಚಾಲಕರಿಂದ 300ರಿಂದ 1000 ರೂವರೆಗೆ ಒತ್ತಾಯಪೂರ್ವಕವಾಗಿ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಚಾಲಕರು ಆರೋಪಿಸಿದ್ದಾರೆ. ಕಾಗದ ಪತ್ರಗಳು ಸರಿ ಇದ್ದರೂ ಕೂಡ ಯಾವುದಾದರೂ ಒಂದು ಕಾರಣ ಹೇಳಿ ವಾಹನ ಚಾಲಕರಿಂದ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ವಾಹನ ಚಾಲಕರು ಆರೋಪಿಸಿದ್ದಾರೆ. ಚಾಲಕರು ಬಾಯಿಂದಲೇ ಕೇಳಿ RTO ಸಿಬ್ಬಂದಿ ವರ್ಗದವರು ಎಷ್ಟು ಹಣ ವಸೂಲಿ ಮಾಡುತ್ತಾರೆ ಎನ್ನುವುದನ್ನು.
इंदर सिंह।
इंदर सिंह, कौन से राज्य से आए आप लोग?
बॉम्बे से।
मुंबई से। हफ्ते मंथली आता है क्या आप लोग इधर मंथली?
हाँ जी।
मंथली आता है, हर एक मंथ?
हर हर नहीं आता।
हाँ, तो कितना लेता है गाड़ी को, कितना लेता है लोग ये?
हाँ, 300।
300 एक गाड़ी को। कितना एंट्री? 300?
300, 500।
300 कितना लेता है?
300, 500, 1000।
कितना लेता है?
300, 500, 1000 भी लेते हैं।
1000 लेता है RTO लोग?
हाँ।
क्यों, आप क्यों देते हैं आप उस लोगों को?
क्या बोलने का, जबरदस्ती करके लेता है।
जबरदस्ती करके लेते हैं RTO लोग। ओके, आपका नाम सर, आपका नाम?
सुरेश।
सुरेश, पूर्ति नाम बोलिए।
सुरेश भास्कर।
Okay, thank you sir, thank you, thank you, thank you. क्या करता है वो लोग को?
गाड़ी साइड में लगाओ, ये लगाओ, पेपर ओके, सब ओके।
वैसे वैसा करता है?
हाँ, जब ओके रहे तो साइड में लगाओ, ये करो।
ये कौन सा प्लेस है? प्लेस कौन सा मालूम है आपका?
ये कोकनाड़ी, कर्नाटक।
कोकनल, कर्नाटक।
हाँ।
RTO का नाम मालूम है?
नहीं मालूम नहीं।
हाँ, कितना कितना लेता है मंथली? कितना गाड़ी को कितना लेता है? 1000 लेता है?
1000 लेता है, बड़ा गाड़ी को 500 लेता है।
500 भी लेता है गाड़ी को?
छोटा गाड़ी।
वो आपने पूछते नहीं, उसलिए पैसा लेके क्या करते हैं?
हमारा कुछ नहीं।
ಸುದ್ದಿ ಜಾಹೀರಾತಿಗಾಗಿ ಸಂಪರ್ಕಿಸಿ Chandrodaya Kannada YouTube channel. ನಮ್ಮ ಚಂದ್ರೋದಯ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಸುದ್ದಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ಎಲ್ಲರಿಗೂ ಧನ್ಯವಾದಗಳು. Powerful people come from powerful places.